ವಾಸನ್ ಕಣ್ಣಿನ ಆಸ್ಪತ್ರೆ ರಾಜಾಜಿನಗರ ಶಾಖೆಯ ವತಿಯಿಂದ ದಿನಾಂಕ ನಾಲ್ಕು ಜುಲೈ ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರದಂದು ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಶನ್ ಈ ಸಂಸ್ಥೆಗೆ ಎರಡನೇ ಹಂತದ ಪ್ರಿವಿಲೇಜ್ ಕಾರ್ಡ್ ಎಂಬ ಅನೇಕ ಸವಲತ್ತುಗಳುಳ್ಳ ಹೆಲ್ತ್ ಕಾರ್ಡನ ವಿತರಣಾ ಕಾರ್ಯಕ್ರಮವನ್ನು ರಾಜಾಜಿನಗರದ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಫೆಡರೇಷನ್ನ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಬಿಎನ್ ಮುಂತಾದ ಪದಾಧಿಕಾರಿಗಳು ಭಾಗವಹಿಸಿದ್ದು, ವಾಸನ್ ಕಣ್ಣಿನ ಆಸ್ಪತ್ರೆಯ ಡಾ ಪುಟ್ಟಸ್ವಾಮಿ ಹಾಗೂ ಡಾಕ್ಟರ್ ಪ್ರಮೋದ್ ಹಾಗೂ ಶಂಭುಗೌಡ ಭಾಗವಹಿಸಿದ್ದರು. ಈ ಪ್ರಿವಿಲೇಜ್ ಕಾರ್ಡ್ನ ಮುಖ್ಯ ಪ್ರಯೋಜನಗಳೆಂದರೆ ಎರಡು ವರ್ಷ ಅವಧಿಯನ್ನು ಹೊಂದಿದ್ದು, ಎಲ್ಲ ರೀತಿಯ ತಪಾಸಣೆಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ರಿಯಾಯಿತಿ, ಕರ್ನಾಟಕಗಳ ಮೇಲೆ ಶೇಕಡ ಹತ್ತರಷ್ಟು ರಿಯಾಯಿತಿ, ಎಲ್ಲ ರೀತಿಯ ಶಸ್ತ್ರಚಿಕಿತ್ಸೆಗಳ ಮೇಲೆ ಹತ್ತರಷ್ಟು ರಿಯಾಯಿತಿಗಳು ಲಭ್ಯವಿದೆ ಹಾಗೂ ಕುಟುಂಬ ಸದಸ್ಯರಿಗೆ ಮೊದಲ ಭೇಟಿಗೆ ಉಚಿತ ನೋಂದಾವಣಿ ಮತ್ತು ಕಣ್ಣಿನ ತಪಾಸಣೆ ವೈದ್ಯರೊಂದಿಗೆ ಸಮಾಲೋಚನೆ ಉಚಿತವಾಗಿರುತ್ತದೆ.
ನಮಃ ಹರಿ ಓಂ. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ರಾಜ್ಯಾಧ್ಯಕ್ಷರು ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ಮಾತಾಡ್ತಿರೋದು. ಈಗಾಗಲೇ ಸಂಸ್ಥೆ ಪ್ರಾರಂಭ ಆಗಿ ಎಂಟು ತಿಂಗಳಾಗಿದೆ. ಈ ಒಂದು ಎಂಟು ತಿಂಗಳಲ್ಲಿ ಹತ್ತು ಯೋಜನೆಗಳು ಈ ಒಂದು ನಮ್ಮ ಸಂಸ್ಥೆಯಿಂದ ಜಾರಿಗೆ ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ವಾಸನ್ I care ಈ ಒಂದು ಸಂಸ್ಥೆಯಿಂದ ಕಳೆದ ನಾಲ್ಕು ತಿಂಗಳ ಹಿಂದೆ ಜಯನಗರ ವಾಸನ್ I care ಇಲ್ಲಿಂದ ಐದು ಸಾವಿರ ಸ್ಮಾರ್ಟ್ ಕಾರ್ಡ್ಗಳನ್ನು ವಿತರಣೆ ಮಾಡಿದ್ದಾರೆ. ಹಾಗಾಗಿ ರಾಜ್ಯಾದ್ಯಂತ ಈ ಒಂದು ಐದು ಸಾವಿರ ಕಾರ್ಡ್ಸ್ ಸ್ಮಾರ್ಟ್ ಕಾರ್ಡ್ಗಳನ್ನು ಅನೇಕ ಅರ್ಚಕರು, ಪುರೋಹಿತರು, ಅಡಿಗೆಯವರು, ಸಾ ಸ- ನಮ್ಮ ಸದಸ್ಯರುಗಳೆಲ್ಲರೂ ಈ ಒಂದು ವಿತರಣೆ ಕಾರ್ಯಕ್ರಮ ಮಾಡಿದ್ದೇವೆ. ಈಗ ಎರಡನೇ ಅವಧಿಗೆ ಬಂದು ಇಲ್ಲಿ ನಮ್ಮ ಆ, ರಾಜಾಜಿನಗರ ವಾಸನ್ ಐಕೇರಲ್ಲಿ ಇಂದು ಎರಡೂವರೆ ಸಾವಿರ ಸ್ಮಾರ್ಟ್ ಕಾರ್ಡ್ಗಳು ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಒಂದು ಬಿಡುಗಡೆ ಸಮಾರಂಭದಲ್ಲಿ ಎರಡೂವರೆ ಸಾವಿರ ಜನಕ್ಕೂ ನಾವು ತಲುಪಿಸುವ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ವಾಸನ್ ಐಕೇರ್ ಮುಖ್ಯಸ್ಥರಿಗೂ, ಇಲ್ಲಿರತಕ್ಕಂಥ ಸಂಸ್ಥೆಯವರಿಗೂ ಹಾಗೂ ಎಲ್ಲರಿಗೂ ನಮ್ಮ ಸಂಪೂರ್ಣವಾಗಿ ನಮ್ಮ ಸಂಸ್ಥೆಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಕೊಡ್ತಾ ಇದ್ದೀವಿ. ಹಾಗೆ ಇನ್ನೂ ಅನೇಕ ಮಂದಿ ಮುಂದಿನ ದಿನಗಳಲ್ಲಿ ಸುಮಾರು ಒಂದು ನಮ್ಮ ಫೆಡರೇಷನಲ್ಲಿ ಈ ಒಂದು ಸದ್ಯ ಇಪ್ಪತ್ನಾಲ್ಕು ಸಾವಿರ ಮೆಂಬರ್ಸ್ ಇದ್ದಾರೆ. ಹಾಗಾಗಿ ಈ ಒಂದು ಇದರಿಂದ ನಾವು ಏಳುವರೆ ಸಾವಿರ ಮೆಂಬರ್ಸ್ಗಳನ್ನು ನಾವು ಈ ಒಂದು ಸಂಸ್ಥೆಯಿಂದ ತೆಗೆದುಕೊಂಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸ್ಮಾರ್ಟ್ ಕಾರ್ಡ್ ಬೇಕಾಗುತ್ತದೆ. ಆ ಒಂದು ಕಾರಣಕ್ಕೆ ಇವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ, ವಾಸನ್ I care ಅವರಿಗೆ. ಮುಂದಿನ ದಿನಗಳಲ್ಲಿ ಕೆಲವೊಂದು ಹದಿನೆಂಟು ಬ್ರಾಂಚ್ಗಳಲ್ಲಿ ಮಾತ್ರ ಈ ಒಂದು ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ವಾಸನ್ I care ಸಂಸ್ಥೆ ಎಂದು ಪ್ರಾರಂಭ ಆದರೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಇವತ್ತು ಉದ್ ಉದ್ಘಾಟನೆಗೆ ನೂರಾರು ಜನ ಬರ್ತಾ ಇದ್ದಾರೆ. ಇವತ್ತು ಲಾಸ್ಟ್ ಟೈಮ್ ಉದ್ಘಾಟನೆಯಲ್ಲಿ ಅನೇಕ ಮಂದಿ ಪ್ರಮುಖ ವ್ಯಕ್ತಿಗಳು, ಗಣ್ಯ ಗಣ್ಯ ವ್ಯಕ್ತಿಗಳೆಲ್ಲ ಕರೆಸಿದ್ವಿ. ಇವತ್ತಿನ ಕೂಡ A K B M S ಅವರು, ಆ, ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಅವರು ಕೂಡ ಬಂದಿದ್ದಾರೆ. ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಬಿ ಎನ್ ಮಹೇಶ್ ಕುಮಾರ್ ಅವರು ಕೂಡ ಬಂದಿದ್ದಾರೆ. ನಮ್ಮ ಕಾರ್ಯಾಧ್ಯಕ್ಷರಾದ ಸತೀಶ್ ಸಿಂಹ ಅವರು ಬಂದಿದ್ದಾರೆ. ಅನೇಕ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಬಂದಿದ್ದಾರೆ. ಈ ಒಂದು ಆ, ಈ- ಯಾವುದು ರಾಜಾಜಿನಗರದ ಅಧ್ಯಕ್ಷರು ವೇಣುಗೋಪಾಲ್ ಅವರು ಕೂಡ ಬಂದಿದ್ದಾರೆ. ನಮ್ಮ ರಾಜ್ಯ ಉಪಾಧ್ಯಕ್ಷರು ಬಂದಿದ್ದಾರೆ. ಅನೇಕ ನಮ್ಮ ಕಾರ್ಯಕರ್ತರು ಇನ್ನೂ ಬರ್ತಾನೆ ಇದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕರ್ತರಿಗೂ ಇಂದಿನ ದಿವಸ ನಾವು ಏನು ಮಾಡ್ತೀವಿ ಅಂದರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ಮಾರ್ಟ್ ಕಾರ್ಡ್ಗಳನ್ನು ವಿತರಣೆ ಮಾಡಿ ಆಯಾ ಜಿಲ್ಲಾ ಅಧ್ಯಕ್ಷರುಗಳಿಗೆ, ತಾಲೂಕು ಅಧ್ಯಕ್ಷರುಗಳಿಗೆ, ಘಟಕದ ವಲಯದ ಅಧ್ಯಕ್ಷರುಗಳೆಲ್ಲ ಇಂದಿನ ದಿವಸ ಎರಡೂವರೆ ಸಾವಿರ ಕಾರ್ಡುಗಳನ್ನು ಡಿಸ್ಪ್ಯಾಚ್ ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು ಯೋಜನೆ ವಾಸನ್ ಐ ಕೇರಿಂದ ಕೊಡ್ತಕ್ಕಂಥ ಯೋಜನೆಗಳು ತಮ್ಮೆಲ್ಲರಿಗೂ ಉಪಯೋಗ ಆಗಲಿ. ನಾಲ್ಕು ಅಥವಾ ಐದು ಯೋಜನೆಗಳು ಇದರಲ್ಲಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಈ ಯೋಜನೆಯಲ್ಲಿ ಅನೇಕ ಸದಸ್ಯರುಗಳು ಅನೇಕ ಲಾಭಗಳನ್ನು ಪಡೆದುಕೊಳ್ಬೇಕಂತೇಳಿ ಈ ಮೂಲಕ ನಾವು ಕೋರ್ತಾ ಇದ್ದೀವಿ.